ಮಕರ ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲಕ್ಕೆ ಬಹಳಷ್ಟು ಪ್ರಾಮುಖ್ಯತೆ ನೀಡಲಾಗುತ್ತೆ. ಎಳ್ಳು ಬೆಲ್ಲ ಹಂಚುವ ಮೂಲಕ ಪರಸ್ಪರ ಪ್ರೀತಿ ಹಂಚಲಾಗುತ್ತೆ. ಇದು ಬೇಸಿಗೆಯ ಆರಂಭ ಮತ್ತು ಚಳಿಗಾಲದ ಅಂತ್ಯವನ್ನ ಸೂಚಿಸುತ್ತೆ. ಈ ಸಮಯದಲ್ಲಿ ಚಳಿಗಾಲದ ಸುಗ್ಗಿಯು ಕೃಷಿ ಸಮುದಾಯಗಳಿಗೆ ಮಹತ್ತರವಾದ ಹಬ್ಬವಾಗಿದೆ. ಭಾರತೀಯ ರಾಜ್ಯಗಳಾದ್ಯಂತ ಇದನ್ನ ಮೂರು ದಿನಗಳ ಕಾಲ ಆಚರಿಸಲಾಗುತ್ತೆ. ಕೆಲವರು ಮಕರ ಸಂಕ್ರಾಂತಿ ಎಂದು ಆಚರಿಸಿದರೆ ಇನ್ನು ಕೆಲವರು ಪೊಂಗಲ್ ಎಂದು ಆಚರಿಸುತ್ತಾರೆ. ಈ ಸಂದರ್ಭಗಳಲ್ಲಿ ಮಾರುಕಟ್ಟೆಯಲ್ಲಿ ಎಳ್ಳು ಬೆಲ್ಲದ ಪ್ಯಾಕೆಟ್ ಮಾರಾಟ ಮಾಡೋದನ್ನ ನೀವು ನೋಡಿರ್ತೀರ. ಈ ಹಬ್ಬದಲ್ಲಿ ಸಾಮಾನ್ಯವಾಗಿ ಪೊಂಗಲ್, ಎಳ್ಳು ಬೆಲ್ಲ, ಕಬ್ಬು ಸೇವಿಸಲಾಗುತ್ತೆ. ಈ ಮಕರ ಸಂಕ್ರಾಂತಿಯಂದು ರುಚಿಕರವಾದ ಮತ್ತು ಆರೋಗ್ಯಕರವಾದ ಆಹಾರವನ್ನು ಸೇವಿಸೋ ಆರೋಗ್ಯ ಪ್ರಯೋಜನಗಳೇನು ತಿಳ್ಕೊಳ್ಳೋಣ. ಮೊದಲನೇದು ಪೊಂಗಲ್. ಪೊಂಗಲನ್ನು ಸಾಮಾನ್ಯವಾಗಿ ಮಕರ ಸಂಕ್ರಾಂತಿಯಂದು ಹೊರಾಂಗಣದಲ್ಲಿ ತಯಾರಿಸಲಾಗುತ್ತೆ. ಅಲ್ಲಿ ಸೂರ್ಯನ ಬೆಳಕು ನಮಗೆ ವಿಟಮಿನ್ ಡಿ ಪಡೆಯಲು ಸಹಾಯ ಮಾಡುತ್ತೆ. ಪೊಂಗಲ್ನಲ್ಲಿರೋ ಅರಿಶಿನವು ಆಂಟಿವೈರಸ್ ಆಗಿದೆ. ಆಹ್ಲಾದಕರ ಪರಿಮಳ ಮತ್ತು ಸುವಾಸನೆಯನ್ನು ಒದಗಿಸುವಾಗ ಅದರ ತಯಾರಿಕೆಯಲ್ಲಿ ಬಳಸುವ ತುಪ್ಪವು ಕೊಬ್ಬು ಕರಗೋ ವಿಟಮಿನ್ಗಳನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತೆ. ಈ ಖಾದ್ಯವು ಪ್ರಬಲವಾದ ಉತ್ಕರ್ಷಣ ನಿರೋಧಕ ವಿಟಮಿನ್ ಇ ಅನ್ನು ಹೊಂದಿರುತ್ತೆ. ಚಳಿಗಾಲದಲ್ಲಿ ತುಪ್ಪವು ಒಣಚರ್ಮ ಮತ್ತು ಕೂದಲನ್ನು ಹೈಡ್ರೇಟ್ ಮಾಡುತ್ತೆ. ಇನ್ನು ಎಳ್ಳು ಬೆಲ್ಲ. ಇದು ನೆಲಗಡಲೆ, ಒಣ ತೆಂಗಿನಕಾಯಿ, ಎಳ್ಳು ಬೀಜಗಳು ಮತ್ತು ಬೆಲ್ಲದ ಮಿಶ್ರಣವಾಗಿದೆ. ಎಳ್ಳು ಬೀಜಗಳು ವಿಟಮಿನ್ ಇ ಮತ್ತು ತಾಮ್ರ, ಕ್ಯಾಲ್ಸಿಯಂ, ಸತು ಮತ್ತು ಕಬ್ಬಿಣದಂತಹ ಖನಿಜಗಳ ಉತ್ತಮ ಮೂಲವಾಗಿದೆ. ಎಳ್ಳಿನ ಎಣ್ಣೆಯು ನಮ್ಮ ಚರ್ಮ ಮತ್ತು ಕೂದಲನ್ನು ತೇವಗೊಳಿಸಲು ಸಹಾಯ ಮಾಡುತ್ತೆ. ಅದರ ಉತ್ಕರ್ಷಣ ನಿರೋಧಕ ಗುಣಲಕ್ಷಣಗಳು ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸಲು ಸಹಾಯ ಮಾಡುತ್ತೆ. ಇನ್ನು ತೆಂಗಿನಕಾಯಿ. ಒಣತೆಂಗಿನಕಾಯಿಯಲ್ಲಿ ಸ್ಯಾಚುರೇಟೆಡ್ ಕೊಬ್ಬಿನಾಮ್ಲಗಳು, ಆಂಟಿವೈರಲ್ ಮತ್ತು ಆಂಟಿಫಂಗಲ್ ಗುಣಲಕ್ಷಣಗಳಿವೆ. ಇದು ಫೈಬರ್ ಮತ್ತು ಎಂ ಸಿ ಟಿಗಳಲ್ಲಿಯೂ ಸಹ ಅಧಿಕವಾಗಿದೆ. ಇದು ಚಳಿಗಾಲದಲ್ಲಿ ಚರ್ಮದ ಸೋಂಕುಗಳನ್ನು ತಡೆಯಲು ಸಹಾಯ ಮಾಡುತ್ತೆ. ಇನ್ನು ನೆಲಗಡಲೆ. ನೆಲಗಡಲೆ ಒಮೆಗಾ ಆರು ಕೊಬ್ಬನ್ನು ಒಳಗೊಂಡಿರುತ್ತೆ. ಇದು ಆರೋಗ್ಯಕರ ಚರ್ಮ ಮತ್ತು ಜೀವಕೋಶದ ಕಾರ್ಯವನ್ನು ಬೆಂಬಲಿಸುತ್ತೆ. ಆರೋಗ್ಯಕರ ಕೂದಲು ಬೆಳವಣಿಗೆಗೆ ಮತ್ತು ನಯವಾದ ನೆತ್ತಿಗೆ ಅಗತ್ಯವಾದ ಬಿ ವಿಟಮಿನ್ ಬಯೋಟಿನ್ ನೆಲಗಡಲೆಯಲ್ಲಿ ಕಂಡುಬರುತ್ತೆ. ಇನ್ನು ಬೆಲ್ಲ. ಬೆಲ್ಲವನ್ನು ಕಬ್ಬು ತಯಾರಿಸಲು ಬಳಸಲಾಗುತ್ತೆ. ಇದು ಎಲೆಕ್ಟ್ರೋಲೈಟ್ಗಳು, ಕ್ಯಾಲ್ಸಿಯಂ ಮತ್ತು ಕಬ್ಬಿಣದಲ್ಲಿ ಅಧಿಕವಾಗಿದೆ. ಕಬ್ಬು ಲಿವರ್ ಡಿಟಾಕ್ಸ್ನಲ್ಲಿ ಸಹಾಯ ಮಾಡುತ್ತೆ, ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಸೋಂಕಿನ ವಿರುದ್ಧ ಹೋರಾಡುತ್ತೆ ಮತ್ತು ಶೀತ ವಾತಾವರಣದಲ್ಲಿ ಶೀತ ಮತ್ತು ಕೆಮ್ಮುಗಳನ್ನು ಗುಣಪಡಿಸುತ್ತೆ. ಬೆಲ್ಲವು ಕ್ಯಾಲ್ಸಿಯಂ, ಕಬ್ಬಿಣ, ಸತು, ರಂಜಕ, ಮೆಗ್ನೀಷಿಯಂ, ಪೊಟ್ಯಾಷಿಯಂ ಮತ್ತು ಸೆಲೇನಿಯಂ ಸೇರಿದಂತೆ ಅನೇಕ ಖನಿಜಗಳು ಮತ್ತು ಉತ್ಕರ್ಷಣ ನಿರೋಧಕಗಳನ್ನು ಹೊಂದಿದೆ. ಇವೆಲ್ಲವೂ ಫ್ರೀ ರಾಡಿಕಲ್ಗಳನ್ನು ತಡೆಯಲು ಸಹಾಯ ಮಾಡುತ್ತೆ.
ಇನ್ನು ಈ ಎಳ್ಳು ಬೆಲ್ಲವನ್ನು ಎಷ್ಟು ದಿನ ಇಡಬಹುದು ಅಂತ ಕೇಳಿದ್ರೆ, ಎಳ್ಳು ಬೆಲ್ಲ ಒಣ ಮಿಶ್ರಣವಾಗಿದೆ. ಗಾಳಿಯಾಡದ ಕಂಟೈನರ್ಗಳಲ್ಲಿ ಇರಿಸಿದರೆ ಮೂರು ತಿಂಗಳವರೆಗೆ ಉತ್ತಮವಾಗಿರುತ್ತೆ. ಇದಿಷ್ಟು ಎಳ್ಳು ಬೆಲ್ಲ ತಿನ್ನೋದ್ರ ಆರೋಗ್ಯ ಪ್ರಯೋಜನಗಳು. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.